14,000 ಸ್ಕ್ವೇರ್ ಫೀಟ್ ಟೆರೆಸ್ನ ವಾಟರ್ ಪ್ರೂಫಿಂಗ್ ಮಾಡಿ ತೋರಿಸ್ತೀವಿ ಇದು ವಿಡಿಯೋಲಿ ನಿಮ್ಮನ್ನ. ಫಸ್ಟ್ ಪ್ರಿಪ್ರೇಷನ್ ಅಂದರೆ ಫಸ್ಟು ಕ್ಲೀನ್ ಮಾಡಬೇಕು ಟೆರೆಸ್ನ ಫುಲ್ಲು. ಆಮೇಲೆ ನಾವು ಇದು ಕೆಮಿಕಲ್ ಯೂಸ್ ಮಾಡಿರೋದು Chemiproof WP 601, pure highest solid content chemical ಇದು. ಪ್ಯೂರ್ ಆಕ್ರೆಲಿಕ್ ಕೆಮಿಕಲ್ಲು, ಪ್ಯೂರ್ ವೈಟ್ನೆಸ್ ಬರುತ್ತೆ ಇದರಲ್ಲಿ. ಇದರಲ್ಲಿ ನಿಮಗೆ UV resistant ಇರುತ್ತೆ, ನಿಮಗೆ ಹೀಟು ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ಮತ್ತು ವಾಟರ್ ಪ್ರೂಫು ಆಗುತ್ತೆ. ಇದನ್ನ ಫಸ್ಟು ಕ್ರ್ಯಾಕ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ ನಾವು. ಏನಾದರೂ ಕ್ರ್ಯಾಕ್ ಇದ್ದರೆ ಟೆರೆಸಲ್ಲಿ ಅದನ್ನ ಫುಲ್ ಸೀಲ್ ಮಾಡ್ತಾಯಿದ್ದೀವಿ. ಅದ್ಮೇಲೆ ಒಳಗಡೆ ಫುಲ್ ಕೆಮಿಕಲ್ ಎಲ್ಲ ಲಿಕ್ವಿಡ್ನ ಅಪ್ಲೈ ಮಾಡ್ತಾಯಿದ್ದೀವಿ. ಅದ್ಮೇಲೆ ನಾವು ಫೈಬರ್ ಮೆಶ್ ಹಾಕಿ ಅದು ಕ್ರ್ಯಾಕ್ನ ತಿರ್ಗಾ ಸೀಲ್ ಮಾಡ್ತೀವಿ. ಮತ್ತು ಫಸ್ಟ್ ಬಂದು ನಾವು ಪ್ರೈಮರ್ ಕೋಟ್ ಮಾಡ್ತೀವಿ. ಇದ್ಮೇಲೆ ಪ್ರೈಮರ್ ಕೋಟಲ್ಲಿ ಆಲ್ಮೋಸ್ಟ್ 50% ವಾಟರು, 50% ಕೆಮಿಕಲ್ನ ತೊಗೊಂಡು ಫುಲ್ ಪ್ರೈಮರ್ ಕೋಟ್ ಮಾಡ್ತೀವಿ. ಆಮೇಲೆ ಫಸ್ಟು, ಸೆಕೆಂಡು, ಥರ್ಡು ಈ ಥರ 2-3 ಕೋಟ್ ಟೆರೆಸಲ್ಲಿ ನಾವು ಮಾಡ್ಬೋದು. ಇದರಲ್ಲಿ ವಾಟರ್ ಪ್ರೂಫು ಆಗುತ್ತೆ ಮತ್ತು ನಿಮಗೆ UV resistant ಆಗುತ್ತೆ. ನಿಮ್ಗೇನಾದರೂ ಕೆಮಿಕಲ್ ಬೇಕಂದರೆ Chemiproof ನಂಬರ್ ಕೊಟ್ಟಿದ್ದೀನಿ.